Hello everyone, welcome to Hema vlogs Kannada. ಈ video ಬಂದು ನಮ್ಮದು ಧರ್ಮಸ್ಥಳ ವ್ಲಾಗ್ ಆಗಿರುತ್ತೆ. ನಮ್ಮದು ಪ್ಲೇಸ್ ಬಂದು ಸೋಮವಾರಪೇಟೆ. ಆ ಸೋಮವಾರಪೇಟೆಯಿಂದ ನಾವು ಈ ಬಿಸ್ಲೆಘಾಟ್ ರೂಟಲ್ಲಿ ಹೋಗ್ತಿದ್ದೀವಿ. ಯಾಕಂತಂದರೆ ಸಿಂಗಲ್ ರೋಡು, ನಾನು ಆನ್ the way ಹೋಗಬೇಕಾದ್ರೆ ವ್ಯೂ ಪಾಯಿಂಟ್ ಎಲ್ಲ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗಾಗಿ ನಾವು ಆಲ್ಮೋಸ್ಟ್ ಈ ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆಲ್ಲ ಈ ರೂಟೇ ಸೆಲೆಕ್ಟ್ ಮಾಡ್ಕೊಳ್ಳೋದು ಹೋಗೋದಕ್ಕೆ. ಆನ್ the way ಹೋಗಬೇಕಾದ್ರೆ ಫಸ್ಟ್ ವ್ಯೂ ಪಾಯಿಂಟ್ ಸಿಗೋದೇ ಇದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಸ್ವಲ್ಪ ಹೊತ್ತು ನಿಲ್ಲಿಸಿ ಫೋಟೋ ತಗೊಳ್ಳೋಣ ಅಂತ ಹಾಗೆ ಸ್ಟಾಪ್ ಮಾಡಿದ್ವಿ. Then ಹಾಗೆ ನೋಡ್ಕೊಂಡು ಅವರಪ್ಪ ಅಲ್ಲಿ ತೋರಿಸಿದ್ರು, ನೋಡಲ್ಲಿ ಮಧ್ಯ ನೀರು ಹರಿತಿದೆ ಅಂತ. ಲೈಕ್ ದೂರದಿಂದ ಏನೋ ಮೋಡ ಅನ್ನೋ ಥರ ಫೀಲ್ ಆಗುತ್ತೆ, ಬಟ್ ಸ್ವಲ್ಪ ನೋಡಿದ್ರೆ ಲೈಕ್ ನೀರು ಹರಿಯೋ ಥರ ಅಲ್ಲೆಲ್ಲ ಮಧ್ಯೆ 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 ಕಾಣಿಸ್ತಿರುತ್ತೆ. ಸೊ ಹಂಗಾಗಿ ಪಾಪಗೆ ಅವರಪ್ಪ ತೋರಿಸ್ತಿದ್ರು. Then next ಹಂಗೆ ಪಾಪು ಫೋಟೋ ತೆಗೀರಿ, video ತೆಗೀರಿ ಅಂತಿದ್ಲು. ತಕ್ಕೊಂಡು ಅವಳ್ದು ಪೋಸ್ ಕೊಡ್ತಾಯಿದ್ಲು. ಪೋಸ್ ರಾಣಿ, ಪೋಸ್ ಕೊಡೋದ್ರಲ್ಲಿ ಸ್ವಲ್ಪ ಫೇಮಸ್ಸು. ಅವಳ್ದು ಒಂದೆರಡು ಫೋಟೋ ತೊಗೊಂಡು ಮತ್ತು ನಾವು ಹಂಗೆ ಫೋಟೋ ತೊಗೊಂಡು ಹೊರಟ್ವಿ ಅಲ್ಲಿಂದ. ಬಟ್ ವ್ಯೂ ಪಾಯಿಂಟ್ ಮಾತ್ರ ತುಂಬ ಸಕ್ಕತ್ತಾಗಿರುತ್ತೆ. ಲೈಕ್ ಲೈಟಾಗಿ ಬಿಸಿಲಿದೆ, ಇನ್ನೂ ಮೋಡ ಮೋಡ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. Then ಅಲ್ಲಿಂದ ಹೊರಟ್ವಿ. ನಾವು ಈ ಬಿಸ್ಲೆ ಘಾಟ್ ರೂಟ್ ಯಾಕೆ ಸೆಲೆಕ್ಟ್ ಮಾಡ್ತೀವಿ ಹೋಗೋದಕ್ಕೆ ಅಂತ ಅಂದರೆ, ಸುತ್ತಮುತ್ತ ಗಿಡಗಳಿರುತ್ತೆ, then ತಂಪಾಗಿ ಗಾಳಿ ಬೀಸ್ತಿರುತ್ತೆ. ಲೈಕ್ ಜರ್ನಿನ ಹೋಗ್ತಿದ್ದೀವಿ ಅನ್ನೋ ಫೀಲೇ ಆಗೋದಿಲ್ಲ. ಹಾಗಾಗಿ ನಾವು ಆಲ್ಮೋಸ್ಟ್ ಯಾವಾಗ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೂ ಈ ರೂಟೇ ಸೆಲೆಕ್ಟ್ ಮಾಡ್ಕೋತೀವಿ. ಈಗ ಸ್ವಲ್ಪ ಬಿಸಿಲಿರೋದ್ರಿಂದ ಈಗ ಕಾಣಿಸ್ತಿದೆ, ಮಳೆಗಾಲದಲ್ಲಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಲೈಕ್ ರೋಡಲ್ಲೆಲ್ಲ ನೀರು ಹರಿತಿರುತ್ತೆ, ಗಿಡ ಮರಗಳ ಮಧ್ಯೆ ನೀರು ಹರಿತಿರುತ್ತೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಈ ಪ್ಲೇಸ್ ಬಂದು ಒಂದು ಪುಟ್ಟ ಬಿಸ್ಲೆಘಾಟ್ ರೋಡಲ್ಲಿ ಪುಟ್ಟ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಸೊ ಅಲ್ಲಿ ಪ್ರತಿ ಸಲ ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಸ್ಟಾಪ್ ಮಾಡಿ ಕೈ ಮುಗ್ದೇ ಹೋಗ್ತೀವಿ. ಇಲ್ಲಿ ನೋಡ್ಬೋದು ಸ್ವಲ್ಪ ಖಾಲಿ ಖಾಲಿ ಇದೆ. ಮಳೆಗಾಲ ಎಲ್ಲ ಬಂದಾಗ ಫುಲ್ ಇನ್ನೂ ತುಂಬಿ ಹರಿತಿರುತ್ತೆ. ಹಾಗಾಗಿ ಇಲ್ಲಿ ಒಂದು ಸಲ ವಿಸಿಟ್ ಮಾಡಿ ದೇವ್ರಿಗೆ ಕೈ ಮುಗ್ದು ಹೊರಟ್ವಿ. ಈ ರೋಡ್ ನೋಡ್ಬೋದು, ಸ್ಟ್ರೈಟ್ ಹೋದರೆ ಧರ್ಮಸ್ಥಳ, ಲೈಕ್ ಲೆಫ್ಟಲ್ಲಿ ರೋಡ್ ಕಾಣಿಸ್ತಿದೆ ಅದು kukke Subramanya. ನಮ್ಗೆ ಎರಡು ಪ್ಲೇಸ್ ಹತ್ರನೇ ನಮ್ಮೂರಿಗೆ. ಇಲ್ಲಿ ಸ್ವಲ್ಪ ಹೊತ್ತು ಹಂಗೆ ಕಾಫಿ ಕುಡಿಯೋಣ ಅಂತ ಹಂಗೆ ಸ್ಟಾಪ್ ಮಾಡಿದ್ವಿ. ಪಾಪು ಹಂಗೆ ಆಟ ಆಡ್ತಿದ್ಲು ಕಾರಲ್ಲಿ. ಕಾಫಿ ಕುಡ್ದು ಇಲ್ಲಿಂದ ಹೊರಟ್ವಿ. ಧರ್ಮಸ್ಥಳ ರೂಟ್ಗೆ ಜಾಯ್ನ್ ಆದ್ವಿ. ಇಲ್ಲಿಂದ 22 ಕಿಲೋಮೀಟರ್ಸ್ ಅಷ್ಟಿದೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಜರ್ನಿ ಆಗ್ಬೋದು. ನಮ್ಗೆ ಆ್ಯಕ್ಚುಲಿ ತುಂಬ ಹತ್ರನೇ, ನಮ್ಮೂರಿಂದನೂ ಆಗಲಿ ಹತ್ರನೇ. ನೀವು ಹೋಗ್ಬೇಕಾದ್ರೆ ನೀವೇ ನೋಡ್ತೀರಾ, ಅಕ್ಕಪಕ್ಕ ನೋಡಬೇಕಾದ್ರೆ ಮುಸ್ಕಿನ ಜೋಳ ಸೋಡಾ ಕುಡಿಬೇಕು ಅನಿಸುತ್ತೆ, ನನಗೂ ತಿನ್ನಬೇಕು ಅನ್ನಿಸ್ತು. ಹಂಗಾಗಿ ಹೇಳಿದೆ ಅವ್ರಿಗೆ. ಪಾಪುನೂ ಹಂಗೆ ಸಾಂಗ್ ಹಾಕ್ಕೊಂಡು ಮೊಬೈಲ್ ನೋಡ್ತಾ ಇದ್ಲು. ಅವಳಿಗೂ ಹೇಳಿದೆ ಮುಸ್ಕಿನ ಜೋಳ ತಿನ್ನೋಣ ಅಂತ, ಹಾಂ ತಿನ್ನೋಣ ಅಂತ ಹೇಳಿ ಹಾಗೆ ಸ್ಟಾಪ್ ಮಾಡಿದ್ವಿ ಇಲ್ಲೇ.
ಸುಟ್ಟ.
ತಿನ್ನು ಪುಟ್ಟ.
ದೇವಸ್ಥಾನ ಹತ್ರ ಹೋದ್ವಿ. ಅಲ್ಲಿ ಹೇಳಿದ್ರು ಹಾಫ್ ಆನ್ ಅವರ್ ಇನ್ನೂ ಕ್ಲೋಸ್ ಆಗಿರುತ್ತೆ, ಹಾಫ್ ಆನ್ ಅವರ್ ಆದಮೇಲೆ ಓಪನ್ ಅಂತ. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ ಶರಾವತಿ ನದಿ ಹತ್ರ. ಫುಲ್ ನೋಡಿ, ಇಷ್ಟು ಬಿಸಿಲು ಇಷ್ಟರಲ್ಲೇ ಇಷ್ಟ ಇರುತ್ತೆ, ಇನ್ನು ಮಳೆಗಾಲದಲ್ಲಿ ಇನ್ನು ಎಲ್ಲಿವರೆಗೂ ತುಂಬ ಹರಿಬೋದು. ಬಟ್ ತುಂಬ ಚೆನ್ನಾಗಿತ್ತು. ಅಲ್ಲೇ ಪಾಪು ಆಡ್ತಿದ್ಲು. ನೆಕ್ಸ್ಟ್ ಎಲ್ಲ ಅವಳ ಬಟ್ಟೆ ಎಲ್ಲ ನೆನೆಸ್ಕೊಂಡು ಅಲ್ಲೇ ನೆನ್ನೆ ಕಾರಲ್ಲಿ ಅವಳ ಡ್ರೆಸ್ ಚೇಂಜ್ ಮಾಡಿಕೊಂಡು ಪಾಪುಗೆ ಹೊರಟ್ವಿ. ದೇವಸ್ಥಾನ ಹತ್ರ ಬಂದ್ವಿ. ನನ್ನ ದರ್ಶನ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಅಂತ ಏನು ರಶ್ ಇರಲಿಲ್ಲ, ಸ್ವಲ್ಪ ಕಮ್ಮಿನೇ ಇತ್ತು. ಹಾಗೆ ನಿಧಾನಕ್ಕೆ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಹಾಗೆ ಫೋಟೋ ತೊಗೊಂಡು ಊಟನೂ ಎಲ್ಲ ಆಗಿತ್ತು. ಊಟನೂ ಮುಗಿಸ್ಕೊಂಡು ಅಲ್ಲೇ ಸೈಡಲ್ಲಿ ಪಾರ್ಕ್ ಹತ್ರ ಬಂದ್ವಿ.
ಏ, ಅಲ್ಲ ಹತ್ತಾಗದೇ ಇರ್ತಾವ ಲೈನು. ಬರ್ರ, ಇಲ್ಲಿಗೆ ಬರ್ತಾ ನೋಡ. ಟೆನ್ಷನ್. ಏ ಬಡಕ್ಕೆ ಇಲ್ಲಿಗೆ ಬರ್ತಾ ಕಣ.
ನೋಡು ಚಿನ್ನಿ, ಎಷ್ಟೊಂದು ಬರ್ತಾವೆ ನೋಡು ಚಿನ್ನಿ, ಎಷ್ಟೊಂದು ನಿಂತ್ಕೊಂಡು ನೋಡು. ಇದನ್ನ ಕಟ್ಟೆ ಮೇಲೆ ನಿಂತ್ಕೊ. ನೋಡು ಚಿನ್ನಿ, ಎಷ್ಟು ಯವ ನೋಡಿ ಈಗ ಎಷ್ಟೊಂದು ಬರ್ತಾವೆ ಯವ.
ಹಾಗೆ ಒಳಗಲ್ಲಿ ಫಿಶ್ ಅಕ್ವೇರಿಯಮ್ ಇದು ಮಾಡಿದ್ದಾರೆ. ಸೊ ಅಲ್ಲೆಲ್ಲ ನೋಡೋಕೆ ಹೋದ್ವಿ. ವೆರೈಟಿ ವೆರೈಟಿ ಫಿಶ್ ನೋಡ್ಬೋದು ನಾವು. ಹಾಗಿದೆ ಒಂದೊಂದು ಒಂದೊಂದು ಥರ. ನಾವು ನಾರ್ಮಲಾಗಿ ಮನೆಗೆ ಫಿಶ್ ಟ್ಯಾಂಕ್ ಚಿಕ್ಕದಿಟ್ಟು ಮಾಮೂಲಿ ಹಾಕಿರ್ತೀವಿ. ಇಲ್ಲಂತೂ ನಾವು ನೋಡಿರಲ್ಲ, ಹಾಗಿರುತ್ತೆ ಫಿಶ್ಗಳು. ಬಟ್ ನೋಡೋಕೆ ತುಂಬ ಖುಷಿ ಆಗುತ್ತೆ, ಕಲರ್ ಕಲರ್ ಆಗಿರುತ್ತೆ. ಬಟ್ ನೋಡೋಕೆ ತುಂಬ ಖುಷಿ ಆಗುತ್ತೆ ಆ ಅಕ್ವೇರಿಯಮ್ ಎಲ್ಲ. ಬಟ್ ಒಂದೊಂದು ಒಂದೊಂದು ಥರ ವೆರೈಟಿ ವೆರೈಟಿ, ಬಟ್ ಒಂದೊಂದಕ್ಕೆ ಒಂದೊಂದು ಹೆಸರಿರುತ್ತೆ. ನಾವು ಫಿಶ್ ಅಂತ ಒಂದು ಅಂತೀವಿ, ಒಂದೊಂದು ಒಂದೊಂದು ಥರ ವೆರೈಟಿ ಹೆಸ್ರುಗಳಿರುತ್ತೆ. ಬಟ್ ನೋಡೋಕೆ ಮಾತ್ರ ತುಂಬ ಸಖತ್ತಾಗಿತ್ತು. ಬಟ್ ಅಷ್ಟೇ ನೀಟಾಗಿ ಇಟ್ಟಿದ್ದಾರೆ ಲೈಕ್ ನೋಡೋದಕ್ಕೆ. ನೆಕ್ಸ್ಟ್ ನಾವು ಸೌತಡ್ಕ ಗಣಪತಿ ದರ್ಶನ ಮಾಡೋದಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ರಶ್ ಏನಿರಲಿಲ್ಲ, ಹಾಗಾಗಿ ಬೇಗನೆ ದರ್ಶನ ಆಯಿತು. ಮತ್ತು ಹಾಗೆ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ತುಂಬ ರಶ್ ಆಗಿದ್ದಿದ್ದರೆ ಬೇಗ ಬೇಗ ಮಾಡಿಕೊಡ್ತಿದ್ರು ಒಂಥರ ಅನ್ನಿಸ್ತಿತ್ತು. ಬಟ್ ರಶ್ ಏನಿರಲಿಲ್ಲ, ನಿಧಾನಕ್ಕೆ ನೀಟಾಗಿ ಪೂಜೆ ಮಾಡಿಕೊಟ್ರು. ಪೂಜೆ ಮಾಡಿಸ್ಕೊಂಡು ಹಾಗೆ ಅಲ್ಲಿ ಪ್ರಸಾದ ತೊಗೊಂಡು ಹಾಗೆ ಇನ್ನೊಂದು ಸಲ ದೇವ್ರಿಗೆ ಕೈ ಮುಗಿದು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಅಲ್ಲಿಂದ ನಾವು kukke Subramanya ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಹೋಗೋಷ್ಟ್ರಲ್ಲಿ ಸಂಜೆ ಆಗಿತ್ತು. ಟೆಂಪಲ್ ಓಪನ್ ಇತ್ತು, ಏನೂ ಪ್ರಾಬ್ಲಮ್ ಆಗಲಿಲ್ಲ. ಅಲ್ಲೂ ಅಷ್ಟೇ ನಿಧಾನಕ್ಕೆ ದರ್ಶನ ಮಾಡಿಕೊಂಡು, ರಶ್ ಏನಿರಲಿಲ್ಲ, ನಿಧಾನಕ್ಕೆ ದರ್ಶನ ಮಾಡ್ಕೊಂಡು ಹೊರಟ್ವಿ.